ಹೇಳುದ್ರು ಕತೆ ನಾನ್ ಮಾಡಿಸ್ತೀನಿ ಸ್ಪೆಷಲಿ ನಾನ್ ಕೊಟ್ಟೆ ತಗಡೆ ನೀನಾಗ್ ರಾಬರ್ಟ್ ಕತೆ ಕೊಟ್ಟಿದ್ದೆ ನಾವು ಈಗ ಕೈಕ್ಲಿ ನಾನು ಕೊಟ್ಟೆ ಕೈಕ್ಲಿ ಇಟ್ಟಿದ್ದೆ ನಾನು ಯಾಕಪ್ಪ ಬಂದು ಬಂದು ನಮ್ ಕೈಲೇ ಯಾಕೆ ಗುಮ್ಮುಸ್ಕತ್ಯಾ ಗುಮ್ಮಿಸ್ಕೋಬೇಡ ಎಲ್ಲ ಇದೆಯಾ ಚೆನ್ನಾಗಿದ್ಯಾ ಅಲ್ಲೇ ಇದ್ಕೊಡು ಆದ್ರೆ ಇವಾಗ ಸಿನಿಮಾ ಬಗ್ಗೆ ಏನು ಹೇಳಲ್ಲ ಆದ್ರೆ ಯಾಕೆ ಮೀಟ್ಗಳು ಸಿಗ್ಲಿಲ್ಲ ನಾವು ಮಾತಾಡಕ್ ಆಗ್ಲಿಲ್ಲ ಹೇಳಿದ್ರು ರಾಬರ್ಟ್ ಕತೆ ಕೊಟ್ಟಿದ್ದೆ ನಾವು ಈಗ ಯಾಕಂದ್ರೆ ಕೊಟ್ಟಿದ್ದು ಮಾಡಿದ್ದು ಹೇಳ್ಬಾರ್ದು ಭಗವಂತೇ ಸಲಿ ಇದೇ ತರ ಒಂದ್ ಕಡೆ ಸಿಗಾಕೊಂಡು ಬಾಯಿಂದ ಇಳಿಸ್ಕೊಂಡು ಬುದ್ಧಿ ಕಲ್ತಿಲ್ಲ ಅಂದ್ರೆ ನಾವ್ ಏನ್ ಹೇಳೋಣ ಈಗ ಈ ಕತೆ ಇಂಥ ಒಳ್ಳೆ ಕಥೆ ಯಾಕಪ್ಪ ಬಿಟ್ಟೆ ನೀನು ನೀನ್ ಮಾಡಿಸ್ತಾನೆ ಇಂಥ ಒಳ್ಳೆ ಕತೆ ಯಾಕೆ ಬಿಟ್ಟೆ ನೀನು ನೀನ್ ಜಡ್ಜ್ಮೆಂಟ್ ಅಷ್ಟು ಚೆನ್ನಾಗಿದೆ ಗುಡ್ ಮಾಡ್ಬೋದಾಗಿತ್ತಲ್ಲ ಟೈಟ್ಲ್ ನಾನ್ ಕೊಟ್ಟೆ ಟೈಟಲ್ ಇಟ್ಟಿದ್ದೆ ನಾನು ಅದಕ್ಕೊಂದು ಕ್ಲಾರಿಫಿಕೇಶನ್ ಇದೆ ಬನ್ನಿ ಬನ್ನಿ ಡೈರೆಕ್ಟ್ ಏನಕ್ಕೆ ಅಂದ್ರೆ ಕ್ಲಾರಿಫಿಕೇಶನ್ ಕೊಡಕ್ ಬೇಕಲ್ಲ ಯಾಕಂದ್ರೆ ನಾವೆಲ್ಲರೂ ಸುಳ್ಳು ಹೇಳಿದ್ರೆ ಎಲ್ಲ ಆಧಾರ ಹಿಡ್ಕೊಂಡೇ ಮಾತಾಡ್ಬೇಕು ಟೈಟ್ಲ್ ಸ್ವಲ್ಪ ಕತೆ ನೀವ್ ಹೇಳಿ ಸ್ವಾಮಿ ಮದಗಜ ಟೈಟ್ಲು ರಾಮೂರ್ತಿ ಸರ್ ಹತ್ರ ಇತ್ತು ಅದು ತಗೊಳ್ಬೇಕಾದ್ರೆ ಕಾಟರೆ ಟೈಟ್ಲನ್ನ ಉಮಾಪತಿ ಸರ್ ಕೊಟ್ರು ಮದಗಜ ಟೈಟ್ಲನ್ನ ಬಾಸ್ ಹೇಳಿದ ತಕ್ಷಣ ನನಗೆ ರಾಮೂರ್ತಿ ಸರ್ ಕೊಟ್ರು ಥ್ಯಾಂಕ್ ಯು ರಾಮೂರ್ತಿ ಸರ್ ಯಾಕೆ ಅಂತಂದ್ರೆ ನಮ್ಮ ಹತ್ರ ಬ್ಯಾನರ್ ಇದ್ದರೂ ಕೂಡ ವಾತಾವರಣ ಯಾಕಂದ್ರೆ ಕ್ಲಾರಿಫಿಕೇಶನ್ ಕೊಟ್ಟರೆ ಕರೆಕ್ಟ್ ಆಗಿ ಕೊಡಬೇಕು ಅಂತ ಆ ಟೈಟ್ಲು ಎಲ್ ರಿಜಿಸ್ಟರ್ ಮಾಡ್ಸಕ್ ಕೇಳಿ ನಾ ನಮ್ ಬ್ಯಾನರ್ಜಿಸ್ಟರ್ ಮಾಡ್ಸಕ್ ಇರ್ಲಿಲ್ಲ ಜಾಗ ಅಂತ ನಾನು ಹೇಳ್ತಿದ್ದೀನಿ ಆಯ್ತು ಅಲ್ಲೂ ನಮ್ಮ ಬ್ಯಾನರ್ ಇದ್ದಂಗಿದೆ ರಿಜಿಸ್ಟರ್ ಮಾಡ್ಸೋಂತ ಅಲ್ಲಿ ಹೇಳಿಟ್ಟಿದ್ದು ಟೈಟ್ಲ್ ಸ್ವಾಮಿ ಯಾಕಪ್ಪ ಬಂದು ಬಂದು ನಮ್ಮ ಕೈಲೇ ಯಾಕೆ ಗುಂಬಸ್ಕತಿಯ ಗುಮ್ಮಿಸ್ಕೋಬೇಡ ಎಲ್ಲ ಇದ್ಯಾ ಚೆನ್ನಾಗಿದೆಯಾ ಅಲ್ಲೇ ಇದ್ಬಿಡು ತಪ್ಪದು ಸೊ ಆದ್ರಿಂದ ಅದಷ್ಟೇ ನಾನು ಕ್ಲಾರಿಫಿಕೇಶನ್ ಯಾಕಂದ್ರೆ ನಿಮ್ಗೆ ಗೊತ್ತಾಗ್ಲಿ ಅಂತ ಏನೇನಿಲ್ಲ ಇದು ಪಬ್ಲಿಕ್ ಇಂಪ್ಯಾಕ್ಟ್ ಜನಶಕ್ತಿಯೇ ನಿರ್ಣಾಯಕ